ದಿಗಂತಾಯ್ತು, ಇದೀಗ ಚಿಕ್ಕಮಗಳೂರಲ್ಲಿ ಇಬ್ಬರು ವಿದ್ಯಾರ್ಥಿಗಳು ನಾಪತ್ತೆ. ಬಂಟ್ವಾಳ ದಿಗಂತ್ ಪ್ರಕರಣ ಬೆನ್ನಲ್ಲೇ ಕಾಫಿ ನಾಡಿನಲ್ಲೊಂದು ಶಾಕಿಂಗ್ news. ಫಿಲ್ಮಿ ಶೈಲಿಯಲ್ಲಿ ಹಾಸ್ಟೆಲ್ ಬೀಗ ಒಡೆದು ಮಧ್ಯರಾತ್ರಿ ಎಸ್ಕೇಪ್. ಮಾರ್ಚ್ 3ರಂದು ಹಾಸ್ಟೆಲ್ನಿಂದ ಪರಾರಿಯಾಗಿರುವ ವಿದ್ಯಾರ್ಥಿಗಳು. ಚಿಕ್ಕಮಗಳೂರು ನಗರದ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಘಟನೆ. 9ನೇ ತರಗತಿಯ ತರುಣ್, ಯಶ್ವಿತ್ ನಾಪತ್ತೆಯಾಗಿರುವಂತಹ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳ ಹುಡುಕಾಟಕ್ಕೆ ಮುಂದಾಗಿರೋ ಚಿಕ್ಕಮಗಳೂರು ಪೊಲೀಸರು. ಇಡೀ ರಾಜ್ಯವನ್ನೇ ಆತಂಕಕ್ಕೆ ದೂಡಿದಂತಹ ದಿಗಂತ್ ಪ್ರಕರಣ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಘಟನೆ ನಡೆದಿದೆ. ನಿಮ್ಗೆಲ್ಲ ಗೊತ್ತೇ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಫರಂಗಿಪೇಟೆಯಲ್ಲಿ ಫೆಬ್ರವರಿ 25ರಂದು ಪಿಯುಸಿ ವಿದ್ಯಾರ್ಥಿ ದಿಗಂತ್ ಏಕಾಏಕಿ ನಾಪತ್ತೆ ಆಗಿದ್ದ. ಆತನಿಗಾಗಿ ಎಲ್ಲಾ ಕಡೆ ಹುಡುಕಾಟವನ್ನ ಕೂಡ ನಡೆಸಲಾಗಿತ್ತು. ಕೊನೆಗೆ ಮಾರ್ಚ್ 8ರಂದು ಆತ ಉಡುಪಿಯಲ್ಲಿ ಪತ್ತೆಯಾಗಿದ್ದ. ಈ ಒಂದು ಘಟನೆ ಮಾಸುವ ಮುನ್ನವೇ ಇಂಥದ್ದೇ ಘಟನೆ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಫಿಲ್ಮಿ ಶೈಲಿಯಲ್ಲಿ ಹಾಸ್ಟೆಲ್ನಿಂದ ಇಬ್ಬರು ವಿದ್ಯಾರ್ಥಿಗಳು ಎಸ್ಕೇಪ್ ಆಗಿದ್ದಾರೆ. ಮಾರ್ಚ್ 3ರಂದು ಈ ಒಂದು ಘಟನೆ ನಡೆದಿದೆ. ತಡವಾಗಿ ಬೆಳಕಿಗೆ ಬಂದಿದೆ. ಮಧ್ಯರಾತ್ರಿ ಹಾಸ್ಟೆಲ್ನ ಬೀಗ ಒಡೆದು ಈ ಇಬ್ಬರು ವಿದ್ಯಾರ್ಥಿಗಳು ಎಸ್ಕೇಪ್ ಆಗಿದ್ದಾರೆ. ಚಿಕ್ಕಮಗಳೂರು ನಗರದ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಘಟನೆ ನಡೆದಿದೆ. ಶಾಲೆಯಲ್ಲಿ ಓದ್ತಾ ಇದ್ದಂಥ 9ನೇ ತರಗತಿ ವಿದ್ಯಾರ್ಥಿಗಳಾದ ತರುಣ್ ಹಾಗೆ ಯಶ್ವಿತ್ ನಾಪತ್ತೆಯಾಗಿದ್ದಾರೆ. ಇದೀಗ ಕಳೆದ 10 ದಿನಗಳಿಂದ ನಾಪತ್ತೆಯಾಗಿರುವಂತಹ ವಿದ್ಯಾರ್ಥಿಗಳಿಗಾಗಿ ಪೊಲೀಸರು ಹುಡುಕಾಟ ಆರಂಭಿಸಿದ್ದಾರೆ. ಅವರು ಮನೆಗೂ ಕೂಡ ತೆರಳಿಲ್ಲ, ಹಾಗೆ ಬೇರೆ ಎಲ್ಲೂ ಕೂಡ ತೆರಳಿರುವ ಬಗ್ಗೆ ಮಾಹಿತಿ ಲಭ್ಯ ಆಗಿಲ್ಲ. ಈ ಹಿಂದೆಯೂ ಈ ಇಬ್ಬರು ವಸತಿ ಶಾಲೆಯಲ್ಲಿ ಇರೋದಕ್ಕೆ ಹಿಂದೇಟ್ ಹಾಕಿ ಓಡಿ ಹೋಗಿದ್ರು ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಶಾಲಾ ಆಡಳಿತ ಮಂಡಳಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದೆ. ಈ ಪ್ರಕರಣದ ಕುರಿತು ಪೊಲೀಸರು ತನಿಖೆ ಕೈಗೊಂಡಿದ್ದು ವಿದ್ಯಾರ್ಥಿಗಳ ಪತ್ತೆಗೆ ಕ್ರಮವನ್ನ ಕೈಗೊಂಡಿದ್ದಾರೆ. ಇದೀಗ ಮಂಗಳೂರು ಬಾಲಕನ ನಾಪತ್ತೆ ಪ್ರಕರಣ ಮಾಸುವ ಮುನ್ನವೇ ಇಂಥದ್ದೇ ಒಂದು ಘಟನೆ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಪೋಷಕರು ಆತಂಕದಲ್ಲಿದ್ದಾರೆ. ಒಂದು ವೇಳೆ ವಿದ್ಯಾರ್ಥಿಗಳು ಓದೋದಕ್ಕಿಷ್ಟ ಇಲ್ಲದೆ ಎಕ್ಸಾಮ್ ಬೇರೆ ಇದೆ, ಹಾಗಾಗಿ ನಾಪತ್ತೆ ಆದ್ರ ಅಥವಾ ಬೇರೇನಾದ್ರೂ ಕಾರಣ ಇದೆಯಾ ಅನ್ನೋ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮೊದಲಿಗೆ ವಿದ್ಯಾರ್ಥಿಗಳು ಎಲ್ಲಿದ್ದಾರೆ ಅನ್ನೋ ಬಗ್ಗೆ ಪೊಲೀಸರು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ.
3ನೇ ತಾರೀಕು ಬೆಳಗಿನ ಜಾವದಲ್ಲಿ ಒಂದು ಮಧ್ಯರಾತ್ರಿ, ಅಂದರೆ ಒಂದು ಅರೌಂಡು 1 o'clock, 1 o'clockಇಂದ 1:12 ಅಷ್ಟೊತ್ತಿಗೆ ಮಕ್ಕಳು, ಇಬ್ಬರು ಮಕ್ಕಳು ನಮ್ಮ ವಸತಿ ಶಾಲೆಯಿಂದ ಗಂಡು ಮಕ್ಕಳಿಬ್ರು ಮೇಲ್ಗಡೆ ಬೀಗ ಓಪನ್ ಮಾಡಿಕೊಂಡು ಹಾಸ್ಟೆಲ್ನಿಂದ ಹೋಗಿದ್ದಾರೆ. ಸೊ ಅದಾದ ತಕ್ಷಣ ನಾವು ಇಲ್ಲೆಲ್ಲ ಹುಡುಕ್ಸಿದ್ವಿ, ಹಾಸ್ಟೆಲೆಲ್ಲ ಹುಡುಕ್ಸಿದ್ವಿ. ಹಾಸ್ಟೆಲ್ ಕೆಲವು ಟೈಮಲ್ಲಿ ಮಕ್ಕಳು ಮಿಸ್ಚೀವಸ್ ಇರೋದ್ರಿಂದ ಅಲ್ಲಿ ಇಲ್ಲಿ ಔತ್ಕೊಂಡು ಇದು ಮಾಡ್ತಾರೆ ಅನ್ನೋದಕ್ಕೋಸ್ಕರ ಹಾಸ್ಟೆಲ್ದು ಟಾಯ್ಲೆಟ್ ರೂಮ್ಸು, ಬಾತ್ರೂಮ್ಸು, ಮಲ್ಟಿಪರ್ಪಸ್ ಹಾಲು, ಮತ್ತು ಸರೌಂಡಿಂಗ್ ಎಲ್ಲ ಕಾಡಿರೋದ್ರಿಂದ ಈ ಕಾಡುಗಳು ಮತ್ತು ಕನ್ಸ್ಟ್ರಕ್ಷನ್ ಏರಿಯಾ, ಸೊ ಇಲ್ಲೆಲ್ಲ ನಾವು ಹುಡುಕ್ಸಿದ್ವಿ. ಸೊ ಇದಾದ ನಂತರ ಇಲ್ಲಿ ಪಕ್ಕದಲ್ಲಿರೋ ದೇವಸ್ಥಾನ ಆ್ಯಂಡ್ ತೇಗೂರು, ಆ ಹುಡುಗಂದು ಮಾವನ ಮನೆ ತೇಗೂರಲ್ಲಿರೋದ್ರಿಂದ ಅಲ್ಲಿ ಕೂಡ ಸುತ್ತಮುತ್ತ ಎಲ್ಲ ಕಡೆ ಹುಡುಕ್ಸಿ ಮಕ್ಕಳು ಸಿಗದೆ ಇರೋದ್ರಿಂದ ನಂತರ ನಾವು FIR ಮಾಡಿಸಿದ್ವಿ. ಮಕ್ಕಳು ಸ್ವಲ್ಪ ಮಿಸ್ಚೀವಸ್ ಇದ್ರು. ಮುಂಚೆ ಕೂಡ ಅವ್ರದ್ದು ಪೇರೆಂಟ್ಸ್ ಕರೆಸಿ ನಾವು ವಾರ್ನ್ ಮಾಡಿದ್ವಿ. ಈ ಹಿಂದೆ ಅವರು ಏನು ಮಾಡಿದ್ರು, ಹಾಸ್ಟೆಲ್ದು ಬೀಗ ಎಲ್ಲ ಮುರಿದು ಹೊರ್ಗಡೆ ಹೋಗಿ ಎಗ್ ರೈಸ್ ಎಲ್ಲ ತಿಂದ್ಕೊಂಡು ಬಂದು, ಜೊತೆಗೆ ಮೊಬೈಲ್ ಇಟ್ಕೊಂಡು ಅಶ್ಲೀಲವಾಗಿ ಈ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಂಡು ಅಲ್ಲಿ ಮೆಸೇಜ್ ಹಾಕ್ಸಿದ್ದಂಥದ್ದು, ಬೇರೆ ಬೇರೆ ವಿಷಯಗಳಲ್ಲಿ ಅವರ ಪೇರೆಂಟ್ಸಿಗೆ ಕರೆದು ಮಕ್ಳಿಗೂ ಕೂಡ ನಾವು ಕೌನ್ಸಿಲಿಂಗ್ ಮಾಡಿ ತಿಳಿ ಹೇಳಿ ಸಾಕಷ್ಟು ಬಾರಿ ಅವ್ರಿಗೆ ನಾವು ಒಂದು ಬುದ್ಧಿವಾದವನ್ನು ಹೇಳಿದ್ವಿ. ಜೊತೆಗೆ ಇಲ್ಲಿ ಹುಡುಗಿರ ಜೊತೆ ಮಾತಾಡೋವಂಥದ್ದು ಕೂಡ ಇತ್ತು. ಅದನ್ನು ಕೂಡ ಎರಡೂ ಕಡೆ ಪೇರೆಂಟ್ಸ್ಗೆ ಕೂಡ ಕರೆಸಿ ನಾವು ಮಾತಾಡಿ ಅವ್ರಿಗೆ ಒಂದು ಇದೆಲ್ಲ ಬಿಟ್ಟು ಓದಲಿಕ್ಕೆ ಗಮನ ಕೊಡಿ ಅಂತ ಹೇಳಿದ್ವಿ. ಜೊತೆಗೆ ಶೈಕ್ಷಣಿಕ ವರ್ಷದ ಕೊನೆಯಲ್ಲಿ ಇದ್ದಿದ್ರಿಂದ ಪೇರೆಂಟ್ಸ್ ಕೂಡ ಬಂದು ನಮಗೆ ಈ ವರ್ಷ ಅವರು ಮುಗಿಸ್ಕೊಳ್ಳಿ, ಆಮೇಲೆ ನೋಡೋಣ, ಇನ್ನು ಈ ಥರದ್ದು ತಪ್ಪುಗಳನ್ನ ಮಾಡಲ್ಲ ಅಂತ ಹೇಳಿ ಪೇರೆಂಟ್ಸ್ ಕೂಡ ಒಂದು ತಪ್ಪೊಪ್ಪಿಗೆನ ನಮಗೆ ಬರ್ಕೊಟ್ಟು ಹೋಗಿದ್ರು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.